ನಮಸ್ಕಾರ, ಬ್ರಹ್ಮವೇದ್ ಗುರುಕುಲಕ್ಕೆ ನಿಮ್ಮನ್ನು ಬರ ಹೇಳ್ತಾ ಇದ್ದೀನಿ. ನಾನು ಪ್ರದೀಪ್. ನನ್ನ ಕೊನೆಯ ವಿಡಿಯೋಗೆ ಒಂದು ಕಮೆಂಟ್ ಬಂದಿತ್ತು. ಸೊ ಆ ಕಮೆಂಟ್ ಏನು ಅಂತಂದರೆ, what about hit theory and power factor planets ಅನ್ನೋ ಒಂದು ಪ್ರಶ್ನೆನ ಒಬ್ಬರು ಕೇಳಿದ್ದಾರೆ. ಸೊ ಅವರ ಹೆಸರು ಬಂದು I think Murali ಅಂತ ಅನಿಸುತ್ತೆ. ಎಸ್, ಹೌದು, ಮುರಳಿ ಅಂತ. ಸೊ ಅವ್ರು ಕೇಳಿರುವಂಥ ಪ್ರಶ್ನೆಗೆ ಈ ಒಂದು ವಿಡಿಯೋವನ್ನು ನಾನು ಇವತ್ತು ಮಾಡ್ತಾಯಿದ್ದೀನಿ. ಓಕೆ, ಸೊ ಈ ರೀತಿ ನಿಮಗೇನಾದರೂ ಪ್ರಶ್ನೆಗಳಿದ್ದರೂ ಕೂಡ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಖಂಡಿತ ನನಗೆ ಟೈಮ್ ಆಗಿದ್ದ ತಕ್ಷಣವೇ ಅದರ ಬಗ್ಗೆ ಒಂದು ವೀಡಿಯೋನ ಮಾಡಿ ನಾನು ಯೂಟ್ಯೂಬಲ್ಲಿ ಪೋಸ್ಟ್ ಮಾಡ್ತೀನಿ. ಬಟ್ ಅದರ ಜಾತಕಗಳನ್ನು ಡೇಟ್ ಆಫ್ ಬರ್ತ್ ಡೀಟೇಲ್ಸ್ ಕಳಿಸಿ ನೀವು ಪ್ರಶ್ನೆಗಳನ್ನ ಕೇಳೋದಕ್ಕೆ ಹೋಗಬೇಡಿ. ಕಾರಣ ಏನು ಅಂತಂದರೆ ಅದರಲ್ಲಿ ತುಂಬ ಫ್ಯಾಕ್ಟರ್ಸ್ ಇದೆ. ಬರ್ತ್ ಟೈಮ್ ರೆಕ್ಟಿಫಿಕೇಷನ್ ಮಾಡೋದಾಗಿರ್ಬೋದು, ಅದು ತುಂಬ ವಿಚಾರಗಳನ್ನು ಒಂದು ಕ್ಲಾರಿಫಿಕೇಷನ್ ತೊಗೊಂಡು ಅದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಬೇಕು. ಸೊ ಅದಕ್ಕೋಸ್ಕರ ನೀವು ಈ ರೀತಿ ಸಬ್ಜೆಕ್ಟ್ ಓರಿಯೆಂಟೆಡಾಗಿ ಏನಾದರೂ ಪ್ರಶ್ನೆಗಳಿತ್ತು ಅಂತಂದರೆ ಖಂಡಿತ ಕೇಳ್ಬೋದು. ಅದಕ್ಕೆ ಸಂಬಂಧಪಟ್ಟಿರುವಂಥ ವೀಡಿಯೋಸ್ಗಳನ್ನು ನಾನು ಮಾಡಿ ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ಓಕೆ, ರೈಟ್. ಸೆಕೆಂಡ್ ಥಿಂಗ್ ಏನು ಅಂತಂದರೆ, ನಾಳೆಯಿಂದ ನಮ್ಮದು ಒಂದು ಹೊಸ ಬ್ಯಾಚ್ ಶುರು ಆಗ್ತಾ ಇದೆ. ಯಾರಿಗಾದರೂ ಆಸಕ್ತಿ ಇದ್ದರೆ ಅವರು ಸೇರಿಕೊಳ್ಬಹುದು. ಓಕೆನಾ? ಇದು 15 ದಿನ ಇರುತ್ತೆ. ರಾತ್ರಿ 8:30ರಿಂದ 10 ಗಂಟೆವರೆಗೂ ಇರುತ್ತೆ. 15 ದಿನ ಇರುತ್ತೆ. ಯಾರು ಬೇಕಾದರೂ ಈ ಕ್ಲಾಸ್ಗೆ ಸೇರಿಕೊಳ್ಬೋದು. ಇಲ್ಲಿ ಯಾವುದೂ ಕೂಡ ಮುಚ್ಚುಮರೆ ಅನ್ನೋದಿಲ್ಲ. ಎಲ್ಲ ವಿಚಾರಗಳನ್ನು ನಾವು ಈ ಕ್ಲಾಸಲ್ಲಿ ತಿಳಿಸ್ಕೊಡ್ತೇವೆ. ಸರಿನಾ? ರೈಟ್, ಸಬ್ಜೆಕ್ಟ್ಗೆ ಬರೋಣ ಈಗ. ಸೊ ಸಬ್ಜೆಕ್ಟ್ ಏನು ಅಂತಂದರೆ ಹಿಟ್ ಥಿಯರಿ ಮತ್ತು ಪವರ್ ಫ್ಯಾಕ್ಟರ್ ಪ್ಲಾನೆಟ್ಸ್ ಅಂತ ಕರೀತಾರೆ. ಅಂದರೆ ಪವರ್ ಪ್ಲಾನೆಟ್ಸ್ ಯಾವುದ್ಯಾವುದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ಬೇಕು ಅಂತ. ಓಕೆ, ಸೊ ಉದಾಹರಣೆಗೆ ನಾನೀಗ ಒಂದು ಡಮ್ಮಿ ಹಾರೋಸ್ಕೋಪನ್ನು ತಗೊಳ್ತಾ ಇದ್ದೀನಿ. ಹಿಟ್ ಥಿಯರಿ ಅನ್ನೋದೇನು ತುಂಬ ಒಂದು ದೊಡ್ಡ ರಾಕೆಟ್ ಸೈನ್ಸೋ ಅಥವಾ ಅದ್ರ ಬಗ್ಗೆ ತುಂಬ ವಿಚಾರಗಳೇನಾದರೂ ಇದೆಯಾ ಅಂತ ಕೇಳಿದ್ರೆ ಆ್ಯಕ್ಚುಲಾಗಿ ಇಲ್ಲ. ಓಕೆ, ಅಂಥ ದೊಡ್ಡ ಸೀಕ್ರೆಟಾ ಏನಾದರೂ ಅಂತ ಕೇಳಿದ್ರು ಕೂಡ ಇಲ್ಲ ಆ್ಯಕ್ಚುಲಾಗಿ. ಈ ಹಿಟ್ ಥಿಯರಿ ಅನ್ನೋ ಕಾನ್ಸೆಪ್ಟ್ ಬಂದು ಹೇಗೆ ಇದನ್ನು ನಾವು ತಗೊಳ್ತಾ ಇದ್ದೀವಿ ಅಂತಂದರೆ, ಇದನ್ನು ನಾವು ಆಸ್ಪೆಕ್ಟ್ಸ್ ಅಂತ ಕರಿತೀವಿ. ಅಂದರೆ ದೃಷ್ಟಿ. ಈಗ ನಿಮ್ಮೆಲ್ಲರಿಗೂ ಟ್ರೆಡಿಷ್ನಲ್ ಆಸ್ಟ್ರಾಲಜಿಲಿ ನಾವು ದೃಷ್ಟಿಗಳನ್ನು ಉಪಯೋಗಿಸ್ತೀವಿ. ಅದೇ ರೀತಿ KPಯಲ್ಲೂ ಕೂಡ ನಾವು ಆಸ್ಪೆಕ್ಟ್ ಅಥವಾ ದೃಷ್ಟಿ ಅನ್ನೋದನ್ನು ತಗೊಳ್ತೀವಿ. ಸೊ ಅದನ್ನೇ ನಾವಿಲ್ಲಿ ಹಿಟ್ ಥಿಯರಿ ಅಂತ ಕರಿತೀವಿ. ಓಕೆನಾ? ಸೊ ಅದನ್ನು ಹೇಗೆ ಇಲ್ಲಿ ಉಪಯೋಗಿಸ್ತೀವಿ ಅಂತಂದರೆ, ಇದನ್ನು ನಾವು ವೆಸ್ಟರ್ನ್ ಆಸ್ಪೆಕ್ಟ್ಸ್ ಅಂತ ಕರಿತೀವಿ. ಇಲ್ಲಿ ತುಂಬ ವಿಚಾರಕಗಳನ್ನು ಕೊಟ್ಟಿದ್ದೀವಿ. ನಮ್ಮ ಆ್ಯಪಲ್ಲಿಂದ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ. ಬಟ್ ಇದನ್ನು ನಾವು ಗ್ರೂಪ್ ಆಫ್ ಕಾಂಬಿನೇಷನ್ಸ್ ಅಥವಾ ಗ್ರೂಪ್ ಆಫ್ ಹೌಸಸ್ ಅಂತ ಕರಿತೀವಿ. ಅದನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ತೀವಿ. ಹಿಟ್ ಥಿಯರಿ ಅನ್ನೋದು ಈ ದೃಷ್ಟಿಗಳಿಂದ ನಾವು ಕಂಡುಹಿಡಿಯುವಂಥದ್ದು. ಉದಾಹರಣೆಗೆ ಹೇಳಬೇಕು ಅಂತಂದರೆ, ಗ್ರಹದಿಂದ ಗ್ರಹ ಎಷ್ಟು ಡಿಗ್ರಿಯಲ್ಲಿ ಇದೆ ಅನ್ನೋದು.
ಅದೇ ರೀತಿ ಗ್ರಹ ಇಂದ ಹಿಡಿದು ಮನೆಗಳಿಗೆ ಅಂದರೆ ಭಾವಗಳಿಗೆ ಅಥವಾ ಹೌಸ್ ಡಿಗ್ರಿಗಳು ಎಷ್ಟು ಬಿದ್ದಿದೆ ಅನ್ನೋದ್ರ ಮೇಲೆ ತಗೊಳ್ತೀವಿ. ಇನ್ನೊಂದು ಬಂದು ಗ್ರಹದಿಂದ ಮನೆಗಳಿಗೆ ಇರುವಂಥ ಕಸ್ಪಲ್ ಸಬ್ಲಾರ್ಡ್ ಅಂದರೆ ಹೌಸ್ ಕಸ್ಪಲ್ ಸಬ್ಲಾರ್ಡ್ ಡಿಗ್ರಿ ಎಷ್ಟಾಗಿರುತ್ತೆ ಅನ್ನೋದ್ರ ಮೇಲೆ ನಾವು ಅದನ್ನು ತಗೊಳ್ತೀವಿ. ಈಗ ಉದಾಹರಣೆ ಹೇಳಬೇಕು ಅಂತಂದರೆ ಯಾವುದು ಒಳ್ಳೆ ಆಸ್ಪೆಕ್ಟ್ ಅಥವಾ ಒಳ್ಳೆ ಹಿಟ್ಟು ಅಥವಾ ಬ್ಯಾಡ್ ಹಿಟ್ ಅಂತ ನಾವು ಹೇಗೆ ಕನ್ಸಿಡರ್ ಮಾಡ್ತೀವಿ ಅಂತಂದರೆ ಇದನ್ನು ಗುಡ್ ಆಸ್ಪೆಕ್ಟ್ ಅಥವಾ ಬ್ಯಾಡ್ ಆಸ್ಪೆಕ್ಟ್ ಅಂತ ಕರಿಬೇಕಾಗತ್ತೆ, ಅಥವಾ ಒಳ್ಳೆ ದೃಷ್ಟಿ ಅಥವಾ ಕೆಟ್ಟ ದೃಷ್ಟಿ ಅನ್ನೋದನ್ನು ತಗೊಳ್ಬೇಕಾಗತ್ತೆ. ಉದಾಹರಣೆಗೆ ನೀವಿಲ್ಲಿ ನೋಡಿ 9 ಗ್ರಹಗಳನ್ನು ಕೊಟ್ಟಿದ್ದೀವಿ. ಆ 9 ಗ್ರಹಗಳು 9 ಗ್ರಹಗಳಿಗೆ ಎಲ್ಲಿ ಕನೆಕ್ಟಿವಿಟಿ ಆಗತ್ತೆ ಅನ್ನೋ ಟೇಬಲ್ ಇದು. ಓಕೆ, ಇಲ್ಲಿ ನಾವು ತೊಗೊಂಡಿರೋದು ಯಾವ ಗ್ರಹಗಳು ಅಂತಂದರೆ ಬರೀ 9 ಗ್ರಹಗಳು ಮಾತ್ರನೇ, ಬೇರೆ ಯಾವ ಗ್ರಹಗಳು ಇಲ್ಲ. ಅಂದರೆ ನಾನು ಹೇಳ್ತಾ ಇರೋದು ಬರೀ ದಶಾಭುಕ್ತಿಗಳಲ್ಲಿ ಯಾವ ಗ್ರಹಗಳನ್ನು ಕೊಟ್ಟಿದ್ದೀವೋ ಆ ಗ್ರಹಗಳನ್ನು ಮಾತ್ರನೇ ತಗೊಳ್ತಾ ಇದ್ದೀವಿ. ಇಲ್ಲಿ ನೀವು ನೋಡಿದ್ರೆ ಸೂರ್ಯ, ಸೂರ್ಯ, ಚಂದ್ರ ಮೇಲೆ, ಇದನ್ನು ಎರಡು ಆ್ಯಂಗಲಲ್ಲಿ ನೀವು ಇದನ್ನು ಸ್ಟಡಿ ಮಾಡಬೇಕಾಗತ್ತೆ. ಮೊದಲನೇ ಆ್ಯಂಗಲು ಹೀಗೆ, ಎರಡನೇ ಆ್ಯಂಗಲು ಹೀಗೆ ಹೋಗಬೇಕಾಗತ್ತೆ ನೀವು. ಓಕೆ, ಸುಮ್ಮನೆ ಮಾರ್ಕ್ ಮಾಡಿದ್ದೀನಿ ನಾನು, ರೈಟ್. ಸೊ ಈಗ ನೀವಿಲ್ಲಿ ನೋಡಿದ್ರೆ ಸೂರ್ಯ ಚಂದ್ರನನ್ನು ಎಷ್ಟು ಡಿಗ್ರಿಯಲ್ಲಿ ಅದನ್ನು ಟಚ್ ಮಾಡ್ತಾ ಇದೆ ಅನ್ನೋದನ್ನು ತೋರಿಸಿದ್ದೀವಿ. ಇದನ್ನು ನಾನು ಸ್ಟ್ಯಾಂಡರ್ಡ್ ಕ್ಯಾಲ್ಕುಲೇಷನ್ಸ್ ಇಲ್ಲಿ ನಾನು ಉಪಯೋಗಿಸಿರೋದು. ನೀವು ಇದೇ ಡೇಟ್ ಆಫ್ ಬರ್ತ್ ಡೀಟೇಲ್ಸನ್ನು ಬೇರೆ ಆ್ಯಪ್ಗಳಲ್ಲಿ ಹಾಕಿದ್ರೆ ಸ್ವಲ್ಪ ವ್ಯತ್ಯಾಸ ಬರ್ಬೋದು. ನಾನು ಸ್ಟಡಿ ಮಾಡಿರುವಂಥ ಬುಕ್ಸ್ ಮುಖಾಂತರ KS ಕೃಷ್ಣಮೂರ್ತಿಯವರು ಕೊಟ್ಟಿರುವಂಥ ಒರಿಜಿನಲ್ ವ್ಯಾಲ್ಯೂಸ್ ಅಂತ ಕರಿತೀವಿ ಅಥವಾ ಒರಿಜಿನಲ್ ಕ್ಯಾಲ್ಕುಲೇಷನ್ಸ್ ಅಂತ ಕರಿತೀವಿ, ಅದನ್ನು ನಾನಿಲ್ಲಿ ಉಪಯೋಗಿಸಿದ್ದೀನಿ. ವೆಸ್ಟರ್ನ್ ಆಸ್ಪೆಕ್ಟ್ಸ್ ಅಂತ ಕರಿತಾ ಇದ್ವಿ, ಅದನ್ನು ನಾನಿಲ್ಲಿ ಅದೇ ಹೆಸರಲ್ಲೇ ಇಲ್ಲಿ ನಾನು ಕೊಟ್ಟಿದ್ದೀನಿ. ಈಗ ಉದಾಹರಣೆಗೆ ಹೇಳಬೇಕು ಅಂತಂದರೆ ಸೂರ್ಯ, ಈಗ ನಾನು ಆ ಡಿಗ್ರಿಗಳನ್ನು ಹೇಳ್ಬಿಡ್ತೀನಿ. ಸೊ ಆ ಡಿಗ್ರಿಗಳನ್ನು ನೀವೆಲ್ಲ ನೋಟ್ ಡೌನ್ ಮಾಡ್ಕೊಬಿಡಿ ಆ್ಯಕ್ಚುಲಾಗಿ. ಸೊ ಆವಾಗ ನಿಮಗದು ಈಸಿ ಆಗುತ್ತೆ. ಸೊ ಗುಡ್ ಆಸ್ಪೆಕ್ಟ್ ಅಥವಾ ಗುಡ್ ಹಿಟ್ ಅಂತ ನಾವು ಹೆಂಗೆ ಕರಿತೀವಿ ಅಥವಾ ಹೆಂಗೆ ಅದನ್ನು ಕನ್ಸಿಡರ್ ಮಾಡ್ತೀವಿ ಅಂತಂದರೆ, ಒಂದು ಗ್ರಹದಿಂದ ಇನ್ನೊಂದು ಗ್ರಹ 30 ಡಿಗ್ರಿ ಒಳಗಡೆ ಇದ್ದರೆ ಆ್ಯಕ್ಚುಲಾಗಿ ಅದನ್ನು ಗುಡ್ ಹಿಟ್ ಅಂತ ಕರಿತೀವಿ. ಸೊ ಕೆಲವು ಸಾಫ್ಟ್ವೇರ್ಗಳಲ್ಲಿ ಇದನ್ನು ಟೇಬಲ್ ಮಾಡಿಬಿಟ್ಟಿರ್ತಾರೆ. ಈಗ ಉದಾಹರಣೆಗೆ ಸೂರ್ಯನಿಂದ ಒಂದು 30 ಡಿಗ್ರಿಯಲ್ಲಿ ಈ ಗ್ರಹಗಳಿದೆ ಆ್ಯಕ್ಚುಲಾಗಿ, ಸೊ ಇದು ಸೂರ್ಯನಿಗೆ ಹಿಟ್ಟಾಗಿದೆ ಅಥವಾ ಈ ಗ್ರಹ ಈ ಗ್ರಹಕ್ಕೆ ಹಿಟ್ಟಾಗಿದೆ ಅಂತ ಹೇಳಿ ಈ ಗ್ರಹ ಈ ಗ್ರಹನ ತೋರಿಸ್ತಾ ಇದೆ ಅಂತೇಳಿ ಒಂದು ಗ್ರೂಪ್ ಆಫ್ ಟೇಬಲ್ನ ಮಾಡಿಬಿಡ್ತಾರೆ. ಬಟ್ ಆದರೆ ಈ ಥಿಯರಿನ ನಾವು ನಮ್ಮ ಒಂದು ಪ್ರೆಡಿಕ್ಷನ್ಗೆ ಉಪಯೋಗಿಸ್ಕೊಳ್ತೀವ ಅಂತ ಕೇಳಿದ್ರೆ ಇಲ್ಲ ಆ್ಯಕ್ಚುಲಾಗಿ. ಓಕೆ, ಇದನ್ನು ಜಾಸ್ತಿ ಉಪಯೋಗಿಸೋದು ಯಾರು ಅಂತಂದರೆ ಒಂದು KP ಸಿಗ್ನಿಫಿಕೇಟರ್ಸ್ ಉಪಯೋಗಿಸೋರು ಅಥವಾ ನಾಡಿ ಸಿಗ್ನಿಫಿಕೇಟರ್ಸ್ ಉಪಯೋಗಿಸೋನ್ನೋರು ಈ ಥಿಯರಿನ ಉಪಯೋಗಿಸ್ತಾರೆ. ಸೊ ಬಟ್ ಆದರೆ ಇದೆರಡೂ ನಾವು ಉಪಯೋಗಿಸದೇ ಇಲ್ದಿರೋ ಕಾರಣದಿಂದ ಆ ಟೇಬಲ್ ಫಾರ್ಮೆಟನ್ನು ಕೊಟ್ಟಿಲ್ಲ. ಬಟ್ ಆದರೆ ಈ ಆಸ್ಪೆಕ್ಟ್ ಟೇಬಲ್ ಅವರು ಉಪಯೋಗಿಸ್ಕೊಳ್ಬಹುದು ಅನ್ನೋದಕ್ಕೋಸ್ಕರ ಇಲ್ಲಿ ಕೊಟ್ಟಿದ್ದೀನಿ. ಓಕೆನಾ? ಸೊ ನಮ್ಮ ಸಾಫ್ಟ್ವೇರಲ್ಲಿ ಇದನ್ನು ವೆಸ್ಟರ್ನ್ ಆಸ್ಪೆಕ್ಟ್ಸ್ ಅಂತ ಕರಿತೀವಿ. ಸೊ ಈಗ ಒಂದು ಗ್ರಹದಿಂದ ಇನ್ನೊಂದು ಗ್ರಹಕ್ಕೆ 30 ಡಿಗ್ರಿಲೋ ಅಥವಾ ಒಂದು ಗ್ರಹದಿಂದ ಇನ್ನೊಂದು ಮನೆಗೆ ಆ್ಯಕ್ಚುಲಾಗಿ 30 ಡಿಗ್ರಿಲೋ ಅಥವಾ 60 ಡಿಗ್ರೀಲಿ ಅಥವಾ 120 ಡಿಗ್ರೀಲಿ ಇದ್ದರೆ ಇದನ್ನು ಗುಡ್ ಆಸ್ಪೆಕ್ಟ್ ಅಥವಾ ಗುಡ್ ಹಿಟ್ ಅಂತ ನಾವು ಕರಿತೀವಿ.
ಅದೇ ರೀತಿ 30 ಡಿಗ್ರಿಯಿಂದ ತಗೊಂಡಾಗ, 30 ಡಿಗ್ರಿ ಅಂತ ತಗೊಂಡಾಗ 3 ಡಿಗ್ರಿ ಪ್ಲಸ್ ಆರ್ ಮೈನಸ್ ಆಗುತ್ತೆ. ಓಕೆನಾ? 3 ಡಿಗ್ರಿ ಪ್ಲಸ್ ಆಗಬೇಕು ಅಂದರೆ 30 ಡಿಗ್ರಿಯಿಂದ 33 ಡಿಗ್ರಿನೂ ಹೋಗ್ಬೋದು, ಅಥವಾ 27 ಡಿಗ್ರಿಯಿಂದ 30 ಡಿಗ್ರಿ ಹೋಗ್ಬೋದು ಅಂತ ಅರ್ಥ. ಇದು ಪ್ಲಸ್ ಆರ್ ಮೈನಸ್ ಅಂತ ಕರಿತೀವಿ. ಅದೇ ರೀತಿಯೇ ಗುಡ್ ಆಸ್ಪೆಕ್ಟಲ್ಲಿ ಇನ್ನೊಂದೇನು 60 ಡಿಗ್ರಿ ಅಂತ ತಗೊಳ್ತೀವಿ. ಅದು ಪ್ಲಸ್ ಆರ್ ಮೈನಸ್ 5 ಡಿಗ್ರೀಸ್ ಹೋಗ್ಬೋದು ಅಂತ ಅರ್ಥ. ಅಂದರೆ 60ರಿಂದ 65 ಡಿಗ್ರಿ ಒಳಗಡೆ ಅದು ಇರ್ಬೋದು, ಅಥವಾ 55ರಿಂದ 60 ಡಿಗ್ರಿ ಒಳಗಡೆ ಅದು ಇರಬಹುದು ಅಂತ ಅರ್ಥ, ಪ್ಲಸ್ ಆರ್ ಮೈನಸ್. ಅದೇ ರೀತಿ ಇನ್ನೊಂದು ಗುಡ್ ಆಸ್ಪೆಕ್ಟ್ ಏನು, 120 ಡಿಗ್ರಿ. ಸೊ 120 ಡಿಗ್ರಿಗೂ ಕೂಡ ನಾವು 8 ಡಿಗ್ರೀಸ್ ನಾವು ಪ್ಲಸ್ ಆರ್ ಮೈನಸ್ ಅನ್ನೋದನ್ನ ಕೊಡ್ತೀವಿ. ಅಂದರೆ 120ರಿಂದ 128ರವರೆಗೂ ಹೋಗ್ಬೋದು ಅಂತ ಅರ್ಥ ಅದು ಆ್ಯಕ್ಚುಲಿ. ಹಾಗೆ 8 ಡಿಗ್ರಿ ಮೈನಸ್ಸು. ಸೊ ಈ ಥರ ಪ್ಲಸ್ ಆರ್ ಮೈನಸ್ ಅನ್ನೋದು ಇದೆ ಅದಕ್ಕೆ. ಇದು ಗುಡ್ ಆಸ್ಪೆಕ್ಟ್. 30 ಡಿಗ್ರಿ, 60 ಡಿಗ್ರಿ, 120 ಡಿಗ್ರಿ ಅನ್ನೋದು ಗುಡ್ ಆಸ್ಪೆಕ್ಟ್, ಗುಡ್ ಹಿಟ್ ಅಂತ ಕರಿತೀವಿ. ಅದೇ ರೀತಿ ಬ್ಯಾಡ್ ಆಸ್ಪೆಕ್ಟ್ ಅಥವಾ ಬ್ಯಾಡ್ ಹಿಟ್ ಅಂತ ಹೆಂಗೆ ಕರಿತೀವಿ ಅಂತಂದರೆ, 45 ಡಿಗ್ರಿಲಿ ಆ ಗ್ರಹ ಏನಾದರೂ ಇತ್ತು ಅಂತಂದರೆ ಅದನ್ನು ಬ್ಯಾಡ್ ಹಿಟ್ ಅಂತ ಕರಿತೀವಿ ಅಥವಾ ಬ್ಯಾಡ್ ಆಸ್ಪೆಕ್ಟ್ ಅಂತ ಕರಿತೀವಿ. ಅದೇ ರೀತಿ 90 ಡಿಗ್ರಿ, 90 ಡಿಗ್ರೀಸನ್ನು ನಾವು ಕೂಡ ಬ್ಯಾಡ್ ಆಸ್ಪೆಕ್ಟ್ ಅಂತ ಕರಿತೀವಿ. ಅದೇ ರೀತಿ 180 ಡಿಗ್ರಿಯನ್ನು ನಾವು ಆಸ್ಪೆಕ್ಟ್ ಅಂದರೆ ಅದನ್ನು ಬ್ಯಾಡ್ ಹಿಟ್ ಅಂತ ಕರಿತೀವಿ. 45 ಡಿಗ್ರಿ, 90 ಡಿಗ್ರಿ, 180 ಡಿಗ್ರಿಯನ್ನು ನಾವು ಬ್ಯಾಡ್ ಹಿಟ್ ಅಂತ ಕರಿತೀವಿ. ಇದೇ ರೀತಿಯೇ ಇಲ್ಲೂ ಕೂಡ ಪ್ಲಸ್ ಆರ್ ಮೈನಸ್ ಅನ್ನೋದಾಗತ್ತೆ. 45 ಡಿಗ್ರಿಗೆ ಸೇಮ್ ಆ್ಯಸ್ ಗುಡ್ ಹಿಟ್ ಥರನೇ 3 ಡಿಗ್ರಿ ಪ್ಲಸ್ ಆರ್ ಮೈನಸ್ ಅನ್ನೋದಾಗತ್ತೆ. 90 ಡಿಗ್ರಿಗೆ 5 ಡಿಗ್ರಿ ಪ್ಲಸ್ ಆರ್ ಮೈನಸ್ ಆಗುತ್ತೆ. ಅದೇ ರೀತಿ 180 ಡಿಗ್ರಿಗೆ 8 ಡಿಗ್ರಿ ಪ್ಲಸ್ ಆರ್ ಮೈನಸ್ ಆಗುತ್ತೆ ಅಂತ ಅರ್ಥ. ಸೊ ಒಂದು ಗ್ರಹದಿಂದ ಇನ್ನೊಂದು ಗ್ರಹ ತಗೊಂಡಾಗ ನಾವು ಆ್ಯಕ್ಚುಲಾಗಿ ಉದಾಹರಣೆಗೆ ಸೂರ್ಯಗ್ರಹ ಅಂತ ತಗೊಳ್ಳಿ. ಈಗ ಇಲ್ಲಿದೆ ನೋಡಿ ಸೂರ್ಯಗ್ರಹ. ಸೂರ್ಯಗ್ರಹ ಯಾವುದಾದ್ರೂ ಈಗ 30 ಡಿಗ್ರಿಲಿ ಏನಾದರೂ ಒಂದು ಗ್ರಹದ ಜೊತೆ ಕನೆಕ್ಟಿವಿಟಿ ಇದೆಯಾ, 60 ಡಿಗ್ರಿ ಜೊತೆ ಇದೆಯಾ, 120 ಜೊತೆಲಿ ಇದೆಯಾ, ಅಥವಾ 75, 45, 90, 180 ಈ ಡಿಗ್ರಿಗಳಲ್ಲಿ ಎಲ್ಲಾದರೂ ಇದೆಯಾ ಅಂತ ನಾವು ನೋಡಿದಾಗ ಆ್ಯಕ್ಚುಲಾಗಿ ಯಾವುದಾದ್ರೂ ಗ್ರಹದ ಜೊತೆ ಕನೆಕ್ಟಿವಿಟಿ ಇದೆಯಾ ಅಂತ ನೋಡಿದ್ರೆ ನೀವಿಲ್ಲಿ ನೋಡ್ಬೋದು, ರಾಹು ಗ್ರಹದ ಜೊತೆಲಿ ಇದು ತಗೊಳ್ತಾ ಇದೆ, ರೈಟ್. ಸೊ ಇವಾಗ ರಾಹು ಗ್ರಹನ ಸೂರ್ಯಗ್ರಹ ಹಿಟ್ ಮಾಡಿದೆ ಅಂತ ಅರ್ಥ. ಇದು ಬ್ಯಾಡ್ ಆಸ್ಪೆಕ್ಟಲ್ಲಿದೆ, ಅಂದರೆ ಇದು ಬ್ಯಾಡ್ ಹಿಟ್ ಆಗಿದೆ ಅಂತ ಅರ್ಥ ಆ್ಯಕ್ಚುಲಾಗಿ ಅವಾಗ. ಅದೇ ರೀತಿ ಯಾವುದಾದ್ರೂ ಮನೆಗಳಿಗೆ ಸೂರ್ಯಗ್ರಹ ಹಿಟ್ಟಾಗಿದೆಯಾ ಅನ್ನೋದನ್ನು ಕೂಡ ನಾವು ನೋಡ್ತೀವಿ. ಇಲ್ಲಿ ನೀವು ನೋಡ್ಬೋದು, ಸೂರ್ಯಗ್ರಹ 66 ಡಿಗ್ರಿಯಲ್ಲಿ ಇದೆ. ಬಟ್ ಇದು ಒಳ್ಳೆ ಹಿಟ್ಟ ಅಂತ ಕೇಳಿದ್ರೆ ಇಲ್ಲ, ಯಾಕೆಂದರೆ 5 ಡಿಗ್ರಿ ಪ್ಲಸ್ ಆರ್ ಮೈನಸ್ ಆಗುತ್ತೆ. 65 ಒಳಗಡೆ ಇದ್ದಿದ್ದರೆ ಅದು ಗುಡ್ ಹಿಟ್ ಆ್ಯಕ್ಚುಲಾಗಿ. ಆದರೆ ಅದೇ ರೀತಿಯೇ ಎರಡನೇ ಮನೆಗೆ ನೀವು ನೋಡಿದಾಗ ಆ್ಯಕ್ಚುಲಾಗಿ 96 ಡಿಗ್ರಿಲಿದೆ ಆ್ಯಕ್ಚುಲಾಗಿ. ಸೊ ಇದು ಕೂಡ ಅದನ್ನು ಕನ್ಸಿಡರ್ ಮಾಡ್ತಾ ಇದೆ. ಹಾಗೆ ಇಲ್ಲೇನಾದರೂ 120ರಲ್ಲಿದೆಯಾ ಅಂತ ಕೇಳಿದ್ರೆ 126 ಡಿಗ್ರಿಲಿದೆ. ಸೊ ಅದಕ್ಕೆ ಅದನ್ನು ಕೂಡ ಇಲ್ಲ. ಸೊ ಇಲ್ಲಿ ನೋಡಿ ಐದನೇ ಭಾವಕ್ಕೆ ಅದು ಬ್ಯಾಡ್ ಆಸ್ಪೆಕ್ಟ್ ಆಗಿ ಹಿಟ್ಟಾಗಿದೆ ಆ್ಯಕ್ಚುಲಾಗಿ. ಸೊ ಇದೆಲ್ಲ ಬೇರೆ ಬೇರೆ ಡಿಗ್ರೀಸ್, ಬೇರೆ ಬೇರೆ ಕ್ಯಾಲ್ಕುಲೇಷನ್ಸ್ ಇದೆ ಆ್ಯಕ್ಚುಲಾಗಿ, ಓಕೆನಾ. ಸೊ ಈ ಥರ ಆಸ್ಪೆಕ್ಟಲ್ಲೇ ವೆಸ್ಟರ್ನ್ ಆಸ್ಪೆಕ್ಟಲ್ಲಿ ತುಂಬ ಇದೆ. ಬಟ್ ಹಿಟ್ ಥಿಯರಿಲಿ ನಾವು ತಗೊಳ್ಳೋದು ಬರೀ 30, 60, 120 ಅಥವಾ 45, 90, 80, 180 ಡಿಗ್ರಿ. ಸೊ ಇಷ್ಟೇ ತಗೊಳ್ಳೋದು. ಬಟ್ ಆದರೆ KPಲಿ ತುಂಬ ಇದೆ ಆ್ಯಕ್ಚುಲಾಗಿ. ನೀವಿಲ್ಲಿ ನೋಡ್ಬೋದು ಸ್ಕ್ವಯರ್ ಆಸ್ಪೆಕ್ಟ್ ಹೇಗಿದೆ, ಟ್ರೈನ್ ಆಸ್ಪೆಕ್ಟ್ ಹೇಗಿದೆ, ಇದೆಲ್ಲ ತುಂಬ ಇದೆ ಅದರಲ್ಲಿ. ಬಟ್ ಇದೆಲ್ಲ ನೀವು ಉಪಯೋಗಿಸ್ಬೇಕು ಅಥವಾ ಉಪಯೋಗಿಸ್ತಾ ಇದ್ದೀರಾ ಅಂತಂದರೂ ಕೂಡ ಆ್ಯಕ್ಚುಲಾಗಿ ಇದೆಲ್ಲ ನೀವು ಹೆಂಗೆ ತೊಗೊಂಡಿದ್ದೀರಾ ಆಸ್ಪೆಕ್ಟು, ದೃಷ್ಟಿಗಳು ಇದೆಲ್ಲ ಅಂತಂದರೆ ಗ್ರಹ ಇರುವಂಥ ಜಾಗದ ಪೊಸಿಷನ್ ಮೇಲೇ ತೊಗೊಂಡಿರುವಂಥದ್ದು, ಬೇರೆ ಏನು ಹೊಸದಲ್ಲ ಇದು ಆ್ಯಕ್ಚುಲಾಗಿ. ಐದನೇ ಮನೆಗೆ ಈಗ ಸೂರ್ಯ ಹಿಟ್ಟಾಗಿದೆ ಆ್ಯಕ್ಚುಲಾಗಿ. ಸೊ ಹಾಗೆ ಬೇರೆ ಯಾವುದಕ್ಕಾದರೂ ಹಿಟ್ಟಾಗಿದೆಯಾ ಅಂತ ಕೇಳಿದ್ರೆ ಇಲ್ಲ ಆ್ಯಕ್ಚುಲಾಗಿ, ರೈಟ್. ಸೊ ಅದೇ ರೀತಿಯೇ ಬೇರೆ ಯಾವುದನ್ನ ಗ್ರಹಗಳನ್ನು ತೊಗೊಂಡ್ರೆ ಆ್ಯಕ್ಚುಲಾಗಿ ಈಗ ಚಂದ್ರಗ್ರಹನ ತೊಗೊಳ್ಳಿ, ಕುಜಗ್ರಹನ ತೊಗೊಳ್ಳಿ, ಯಾವುದೇ ಗ್ರಹಗಳನ್ನು ತೊಗೊಂಡ್ರೂ ಕೂಡ ಆ್ಯಕ್ಚುಲಾಗಿ ಸೊ ಏನಾದರೂ ಆಸ್ಪೆಕ್ಟ್ ಗುಡ್ ಆಸ್ಪೆಕ್ಟಾ ಬ್ಯಾಡ್ ಆಸ್ಪೆಕ್ಟಾ ಇದು, ಅಥವಾ ಗುಡ್ ಹಿಟ್ಟಾ ಬ್ಯಾಡ್ ಹಿಟ್ಟಾ ಅನ್ನೋದನ್ನು ಕ್ರಿಯೇಟ್ ಮಾಡ್ತೀವಿ. ಸೊ ಇದನ್ನು ನಾವು ಹಿಟ್ ಥಿಯರಿ ಅಂತ ಕರಿತೀವಿ. ಬಟ್ ಆದರೆ ಇದು ಉಪಯೋಗಿಸೋದು ಯಾರು ಅಂತ ಕೇಳಿದ್ರೆ ಆ್ಯಕ್ಚುಲಾಗಿ KP ಸಿಗ್ನಿಫಿಕೇಟರ್ಸ್ ಮತ್ತು ನಾಡಿ ಸಿಗ್ನಿಫಿಕೇಟರ್ಸ್ ಉಪಯೋಗಿಸೋರು ಮಾತ್ರನೇ, ಓಕೆನಾ. ಸೊ ಇದನ್ನು ನಾವು ನಮ್ಮ ಪದ್ಧತಿಯಲ್ಲಿ ಅಂದರೆ ನಾವು ತಗೊಳ್ಳೋದು ಕಸ್ಪಲ್ ಸಿಗ್ನಿಫಿಕೇಟರ್ಸ್. ನಾವು ಕಸ್ಪಲ್ ಸಿಗ್ನಿಫಿಕೇಟರಲ್ಲಿ ಈ ಥಿಯರಿನ ಉಪಯೋಗಿಸ್ತೀವ ಅಂತ ಕೇಳಿದ್ರೆ ಇಲ್ಲ ಆ್ಯಕ್ಚುಲಾಗಿ. ಅದೇ ರೀತಿಯೇ ಈಗ ವೆಸ್ಟರ್ನ್ ಆಸ್ಪೆಕ್ಟ್ ಅಂತ ನಾವು ತಗೊಂಡಾಗ ಇಲ್ಲಿ ಕನ್ಸಂಪ್ಷನ್ ಅನ್ನೋ ಒಂದು ಮೆಥಡನ್ನು ಕೂಡ ನಾವಿಲ್ಲಿ ಉಪಯೋಗಿಸ್ತೀವಿ ಆ್ಯಕ್ಚುಲಿ. ಈಗ ನೀವು ನೋಡಿದ್ರೆ ಆ್ಯಕ್ಚುಲಾಗಿ ಸೂರ್ಯ ಕೇತು ಜೊತೆಗೆ ಕನ್ಸಂಪ್ಷನ್ ಆಗಿದೆ, ಓಕೆ. ಸೊ ಈಗ ನೀವು 2.525 ಡಿಗ್ರೀಸಲ್ಲಿ ಇದೆ ಆ್ಯಕ್ಚುಲಾಗಿ. ಸೊ ಈ ಥರ ತುಂಬ ವಿಚಾರಗಳಿದೆ ಇದರಲ್ಲಿ. ಮತ್ತು ಟೆನೆಂಟೆಡು, ಅನ್ಟೆನೆಂಟೆಡು, ಸೊ ಈ ಥರದ್ದೆಲ್ಲ ಉಪಯೋಗಿಸ್ತೀವಿ. KP ಸಿಗ್ನಿಫಿಕೇಟಲ್ಲೂ ಅಷ್ಟೇ, ನಾಡಿ ಸಿಗ್ನಿಫಿಕೇಟಲ್ಲೂ ಅಷ್ಟೇ. ಸೊ 2-12 ರೂಲ್ ಉಪಯೋಗಿಸ್ತೀವಿ, 2-8-12 ರೂಲ್ ಉಪಯೋಗಿಸ್ತೀವಿ ಆ್ಯಕ್ಚುಲಾಗಿ ನಾಡಿ ಸಿಗ್ನಿಫಿಕೇಟರ್ಗೆ. ಸೊ ಈ ಥರ ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ ಆ್ಯಕ್ಚುಲಾಗಿ ಇದರಲ್ಲಿ, okay. So power position, power factor ಅನ್ನೋದ್ರ ಬಗ್ಗೆ ಒಂದು ಪ್ರಶ್ನೆನೂ ಕೇಳಿದ್ದೀರ ಆ್ಯಕ್ಚುಲಾಗಿ ನೀವು. ಸೊ ಈ ಪವರ್ ಫ್ಯಾಕ್ಟರ್ ಅಥವಾ ಪವರ್ ಪೊಸಿಷನ್ ಹೇಗೆ ತೊಗೊಳ್ತೀವಿ ಅಂತಂದರೆ ನಕ್ಷತ್ರ ಲಾರ್ಡ್ ಮೇಲೆ ಅದನ್ನು ಡಿಪೆಂಡ್ ಆಗ್ತೀವಿ. ಅದನ್ನು ಪ್ರೈಮ್ ಸಿಗ್ನಿಫಿಕೇಟರ್ಸ್ ಅಂತಲೂ ಕೂಡ ನಾವು ಕರಿತೀವಿ. ಉದಾಹರಣೆಗೆ ಹೇಳಬೇಕು ಅಂತಂದರೆ ಈಗ 2-7-11 ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನೋದನ್ನು ತಗೊಳ್ಳಿ. ಮದುವೆಗೆ ಯಾವುದೇ ಒಂದು ಜಾತಕ ತಗೊಂಡ್ರೂ ಕೂಡ 2-7-11 ಕಾನ್ಸೆಪ್ಟ್ ಅನ್ನೋದು ಓಲ್ಡ್ ಥಿಯರಿಲಿದೆ, ಬಟ್ ನಾವು ಅದನ್ನು ಉಪಯೋಗಿಸಲ್ಲ, ಓಕೆನಾ. ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀವಿ, 2-7-11 ಅನ್ನೋ ಕಾನ್ಸೆಪ್ಟ್ ನಾವು ಉಪಯೋಗಿಸೋದಿಲ್ಲ.
ನಾವು ಹೇಗೆ ಉಪಯೋಗಿಸ್ತೀವಿ ಅಂದರೆ ಏಳನೇ ಭಾವಕ್ಕೆ ಸಾಧಕವಾಗಿರುವಂಥ ಭಾವಗಳು ಇದೆಯಾ ಅನ್ನೋದನ್ನು ನೋಡ್ತೀವಿ. ಏಳನೇ ಭಾವಕ್ಕೆ ಬಾಧಕವಾಗಿರುವಂಥ ಭಾವಗಳು ಇರಬಾರ್ದು ಅಂತ ನಾವು ನೋಡ್ತೀವಿ. ಓಕೆ, ಸೊ ಇದ್ರ ಮೇಲೆ ನಾವು ಈ ಪ್ರೈಮ್ ಸಿಗ್ನಿಫಿಕೇಟರ್ಸ್ ಅಥವಾ ಈ ಹಿಟ್ ಥಿಯರಿ ಆಗಿರ್ಬೋದು ಅಥವಾ ಇದನ್ನೆಲ್ಲ ನಾವು ಉಪಯೋಗಿಸೋದಕ್ಕೆ ಹೋಗೋದಿಲ್ಲ. ಓಕೆ, ಸೊ ಈಗ ಪ್ರೈಮ್ ಸಿಗ್ನಿಫಿಕೇಟರ್ ಅಥವಾ ಪವರ್ ಫ್ಯಾಕ್ಟರ್, ಪವರ್ ಪ್ಲಾನೆಟ್ ಇದು ಅಂತ ನಾವು ಹೇಗೆ ಕನ್ಸಿಡರ್ ಮಾಡ್ತೀವಿ ಅಂತಂದರೆ, ಸೊ ಇವಾಗ ABCD ಸಿಗ್ನಿಫಿಕೇಟರ್ಸಲ್ಲಿ ಆ್ಯಕ್ಚುಲಾಗಿ ಇದು KP ಸಿಗ್ನಿಫಿಕೇಟ್ರಲ್ಲಿ ಎ ಸಿಗ್ನಿಫಿಕೇಟ್ರಲ್ಲಿ ಏನಾದರೂ ಅದು ಕನೆಕ್ಟಿವಿಟಿ ಆಗಿತ್ತು ಅಂತಂದರೆ ಅದನ್ನು ಸ್ಟ್ರಾಂಗೆಸ್ಟ್ ಸಿಗ್ನಿಫಿಕೇಟರ್ಸ್ ಅಂತ ತಗೊಳ್ತೀವಿ. ಎ ಅಲ್ಲಿ ಕನೆಕ್ಟಿವಿಟಿ ಇರಬೇಕು ಅಥವಾ ಎ ಬಿ ಅಲ್ಲಿ ಅದು ಕನೆಕ್ಟಿವಿಟಿ ಇರಬೇಕು. ಅರ್ಥ ಏನು ಅಂತಂದರೆ ಈಗ 2 7 11 ಕನೆಕ್ಟಿವಿಟಿ ಇದೆ ಅಂದರೆ 7th house ಏನಾದರೂ ಅಂದರೆ ಪ್ರಶ್ನೆಗೆ ಸಂಬಂಧಪಟ್ಟಿರುವಂಥ ಭಾವವೇ ಏನಾದರೂ ನಕ್ಷತ್ರ ಲಾರ್ಡಾಗಿ ಕನೆಕ್ಟಿವಿಟಿ ಆಗಿತ್ತು ಅಂತಂದರೆ ಅಥವಾ ನಕ್ಷತ್ರಾಧಿಪತಿ ಆ ಮನೆಗೆ ಏನಾದರೂ ಕನೆಕ್ಟಿವಿಟಿ ಆಗಿತ್ತು ಅಂತಂದರೆ ಅದು ಫೇವರಬಲ್ ಅಂತ ಅರ್ಥ. ಈಗ ಉದಾಹರಣೆಗೆ ಚಂದ್ರಗ್ರಹ ಬಂದು ಆ್ಯಕ್ಚುಲಾಗಿ 1ನೇ ಮನೇಲಿ ಇದೆ. ಆ್ಯಕ್ಚುಲಾಗಿ ಚಂದ್ರ ಬಂದು ಕುಜನ್ ನಕ್ಷತ್ರದಲ್ಲಿದೆ, ಕುಜ 7ನೇ ಮನೆಗೆ ಕನೆಕ್ಟಿವಿಟಿ ಆಗಿದೆ. ಸೊ ಇವಾಗ ಇದು ಪವರ್ ಕನೆಕ್ಟಿವಿಟಿ ಇದೆ ಅಂತ ಅರ್ಥ, ಇದು ಸ್ಟ್ರಾಂಗೆಸ್ಟ್ ಸಿಗ್ನಿಫಿಕೇಟರ್ ಅಂತ ಅರ್ಥ. ಈಗ ನಾವೊಂದು ಪ್ರಮೋಷನನ್ನು ಎದುರು ನೋಡ್ತಾ ಇದ್ದೀವಿ ಅಂತ ಇಟ್ಕೊಳ್ಳಿ. ಸೊ ಪ್ರಮೋಷನ್ಗೆ ಆ್ಯಕ್ಚುಲಾಗಿ ಈಗ ನೋಡಿ, ಈಗ ಗುರು 10ನೇ ಮನೇಲಿದೆ, ಗುರು ತನ್ನ ಸ್ವಂತ ನಕ್ಷತ್ರದಲ್ಲಿ ಇರೋದ್ರಿಂದ ಅದನ್ನು 10ಕ್ಕೆ ಕನೆಕ್ಟಿವಿಟಿ ಇದೆ. ಸೊ ಇದನ್ನು ನಾವು ಡೈರೆಕ್ಟಾಗಿ ಕನೆಕ್ಟಿವಿಟಿ ಸ್ಟ್ರಾಂಗ್ ಆಗಿದೆ ಅಂತ ತಗೊಳ್ತೀವಿ ಆ್ಯಕ್ಚುಲಾಗಿ. ಸೊ ಪ್ಲಾನೆಟ್ ಇದು ತುಂಬ ಸ್ಟ್ರಾಂಗ್ ಆಗಿದೆ ಪ್ರಮೋಷನ್ಗೆ ಅಂತ ಅರ್ಥ. ಸೊ ಇದು ಎಲ್ಲ ಹೇಗೆ ನೀವು ಕನ್ಸಿಡರ್ ಮಾಡಬೇಕು ಅಂತಂದರೆ ರಿಯಲ್ KP, ಅದು ನಿಜವಾದ KPಯಲ್ಲಿ ನಾವು ಹೆಂಗೆ ಕನ್ಸಿಡರ್ ಮಾಡ್ತೀವಿ ಅಂತಂದರೆ ಪ್ರಶ್ನೆ ಮೇಲೆ ಇದು ಹೇಗೆ ನೀವು ಅಪ್ಲೈ ಮಾಡಬೇಕು ಅನ್ನೋದಿದೆ. ಇವಾಗ ಇದೇ ಪೊಸಿಷನ್ ನಾವು ಪ್ರಶ್ನೆ ಮೇಲೆ ನಾವು ಅಪ್ಲೈ ಮಾಡಿದಾಗ ಪ್ರಮೋಷನ್ ಅನ್ನೋ ವಿಚಾರವನ್ನು ತಗೊಂಡು ನಾನು ಇದನ್ನು ಅಪ್ಲೈ ಮಾಡಿ ನಿಮಗೀಗ ತೋರಿಸ್ತಾ ಇದ್ದೀನಿ. ಈಗ 10ನೇ ಮನೆಯದು name and fame, higher position, higher ಸ್ಟೇಟಸ್ಗೆ ಇದು ಸಾಧಕ. ಬಟ್ ಅದೇ 10ನೇ ಮನೆ ಮದುವೆಗೆ ಅನ್ನೋ ಒಂದು ಪ್ರಶ್ನೆಗೆ ಇದು ಒಳ್ಳೆಯದಾ ಅಂತ ಕೇಳಿದ್ರೆ ಇಲ್ಲ ಆ್ಯಕ್ಚುಲಾಗಿ. ಅದೇ ಪ್ರಶ್ನೆ ಹಣಕಾಸಿಗೆ ಸಂಬಂಧಪಟ್ಟಿರುವಂಥ ವಿಚಾರಕಗಳಿಗೆ ಅಂತ ಕೇಳಿದ್ರೆ ಸಾಧಕ ಇದು. ಸೊ ಅದೇ ಪ್ರಶ್ನೆ ಇವಾಗ ಏನಾದರೂ ನಾವು ಮಗು ಅನ್ನೋ ಒಂದು ವಿಚಾರಕ್ಕೆ ತಗೊಳ್ತಾ ಇದ್ದೀವಿ ಅಂತಂದರೆ ಸಾಧಕವಾಗಿ ಇಲ್ಲ ಆ್ಯಕ್ಚುಲಾಗಿ. ಖುಷಿ ಸಂತೋಷಕ್ಕೆ ಸಾಧಕವಾಗಿದೆಯಾ ಅಂತ ಕೇಳಿದ್ರು ಕೂಡ ಇಲ್ಲ ಆ್ಯಕ್ಚುಲಾಗಿ. ಈಗ ಉದಾಹರಣೆಗೆ ಹೇಳಬೇಕು ಅಂತಂದರೆ ಫುಲ್ಫಿಲ್ಮೆಂಟ್ ಅಂತ ನಾವು ಯಾವ ಭಾವನ ಕರಿತೀವಿ ಅಂದರೆ 11ನೇ ಭಾವನ ಫುಲ್ಫಿಲ್ಮೆಂಟ್ ಅಂತ ಕರಿತೀವಿ. 11ನೇ ಭಾವಕ್ಕೆ 12ನೇ ಭಾವವಾಗಿ ಬರೋದು ಯಾವ ಭಾವ ಅಂತ ಕೇಳಿದ್ರೆ 10ನೇ ಭಾವ ಬಂದು 12ನೇ ಭಾವವಾಗಿ ಬಂದ್ಬಿಡುತ್ತೆ. ಸೊ ಅವಾಗ ಅದು ಒಳ್ಳೆ ಭಾವನ ಅಂತ ಕೇಳಿದ್ರೆ ಒಳ್ಳೆ ಭಾವ ಅಲ್ವೇ ಅಲ್ಲ ಅದು ಆ್ಯಕ್ಚುಲಾಗಿ. ಅದು ಅವರಿಗೆ ತೊಂದರೆನ ಕೊಡುತ್ತಾ ಅಂತ ಕೇಳಿದ್ರೆ ತೊಂದರೆನ ಕೊಡುತ್ತೆ. ಅಂದರೆ ಅವರಿಗೆ ಆ ಫುಲ್ಫಿಲ್ಮೆಂಟ್ ಅನ್ನೋದು ಇರೋದಿಲ್ಲ, ಆ ಒಂದು ತೃಪ್ತಿ ಅನ್ನೋದು ಇರೋದಿಲ್ಲ ಅನ್ನೋದು ಅರ್ಥ ಅದಕ್ಕೆ ಆ್ಯಕ್ಚುಲಾಗಿ. ಓಕೆ, ಸೊ ಆ ರೀತಿ ಪ್ರಶ್ನೆ ಮೇಲೆ ಪ್ರತಿಯೊಂದು ವಿಚಾರವನ್ನು ನಾವು ಅನಾಲಿಸಿಸ್ ಮಾಡಬೇಕು. ಪ್ರಶ್ನೆ ಕೇಳಿದಾಗ ಒಂದು ರೀತಿ ನೋಡಬೇಕು, ಪ್ರಶ್ನೆ ಏನು ಇಲ್ಲ ಅನ್ನುವಾಗ ಒಂದು ರೀತಿ ನೋಡಬೇಕು ಆ್ಯಕ್ಚುಲಾಗಿ. ಓಕೆ, ಸೊ ಈ ಥರ ನಾವು ತುಂಬ ವಿಚಾರಕಗಳನ್ನು ಅಪ್ಲೈ ಮಾಡಿ ಉಪಯೋಗಿಸ್ತೀವಿ. ಇಲ್ಲಿ ಕಾನ್ಸ್ಟೆಂಟ್ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅನ್ನೋದು ಇಲ್ಲ. ಓಕೆನಾ? ಸೊ ನಾವು ಹೇಗೆ ಉಪಯೋಗಿಸ್ತೀವಿ ಅಂದರೆ ಒಂದು ಸೂತ್ರವನ್ನು ನಾವು ಕೊಟ್ಟಿದ್ದೀವಿ ಅಂತಂದರೆ ಅಥವಾ ಒಂದು ರೂಲ್ ಇದೆ ಅಂತಂದರೆ ಆ ರೂಲು ನೀವು ಒಂದು ಜಾತಕಕ್ಕೆ ಅಪ್ಲೈ ಮಾಡ್ಬೋದು, 100 ಜಾತಕಕ್ಕೆ ಅಪ್ಲೈ ಮಾಡ್ಬೋದು, 1000 ಜಾತಕಕ್ಕೆ ಅಪ್ಲೈ ಮಾಡ್ಬೋದು, 10,000 ಜಾತಕಕ್ಕೂ ಕೂಡ ನೀವು ಸೇಮ್ ರೂಲನ್ನೇ ಅಪ್ಲೈ ಮಾಡ್ತೀರ, ಓಕೆನಾ? ಬಟ್ ಆದರೆ ಫಿಕ್ಸ್ಡ್ ಕಾಂಬಿನೇಷನಲ್ಲೋ ಫಿಕ್ಸ್ಡು ಥಿಯರಿ ಮೇಲೋ ನಾವು ವರ್ಕ್ ಮಾಡ್ತೀವಿ ಅಂತ ಕೇಳಿದ್ರೆ ಇಲ್ಲ ಆ್ಯಕ್ಚುಲಾಗಿ. ಓಕೆ, ಫಿಕ್ಸ್ಡು ಇಲ್ಲ, ಅದರ ಪ್ರಕಾರ ನಾವು ಉಪಯೋಗಿಸೋದಕ್ಕಾಗತ್ತಾ ಅಂತ ಕೇಳಿದ್ರೆ ಇಲ್ಲ ಆ್ಯಕ್ಚುಲಾಗಿ. ಸೊ ಅದೇ ರೀತಿಯೇ ಆ್ಯಕ್ಚುಲಾಗಿ ಈಗ ನಾಡಿ ಸಿಗ್ನಿಫಿಕೇಟರ್ಸಲ್ಲಿ ನೀವು ತೊಗೊಂಡ್ರು ಅಷ್ಟೇ, ನಕ್ಷತ್ರಾಧಿಪತಿ ಏನಾದರೂ ನಾವು ಕೇಳ್ತಾ ಇರುವಂಥ ಪ್ರಶ್ನೆಗೆ ಸಂಬಂಧಪಟ್ಟಂಥ ಭಾವಕ್ಕೆ ಅದು ಕನೆಕ್ಟಿವಿಟಿ ಆಗಿತ್ತು ಅಂತಂದರೆ ಅದು ಸ್ಟ್ರಾಂಗ್ ಆಗಿದೆ ಅಂತ ಅರ್ಥ. ಸ್ಟಾರ್ ಲಾರ್ಡ್ ಸಿಗ್ನಿಫೈ ಮಾಡಬೇಕು ಆ್ಯಕ್ಚುಲಾಗಿ. ಸೊ ಗ್ರಹ ಯಾವ ರೀತಿ ಫಲ ಕೊಡುತ್ತೆ? ಗ್ರಹ ತಾನಿರುವಂಥ ನಕ್ಷತ್ರ ಮತ್ತು ತನ್ನ ಉಪ ಅಧಿಪತಿ ಮುಖಾಂತರ ತನ್ನ ಫಲವನ್ನು ಕೊಡ್ತಾನೆ ಅನ್ನೋದು ಅರ್ಥ. ಸೊ ಆದರೆ ನಕ್ಷತ್ರಾಧಿಪತಿಯಲ್ಲಿ ಆ ಸಿಗ್ನಿಫಿಕೇಷನ್ ಈವೆಂಟು ಕನೆಕ್ಟ್ ಆಗಬೇಕು, ಆವಾಗ ಅದು ಸ್ಟ್ರಾಂಗ್ ಆಗಿದೆ ಅಂತ ಅರ್ಥ. ಈಗ ನಾವು ನಮ್ಮ ಸಿಸ್ಟಮಲ್ಲಿ ನಾವು ಹೇಗೆ ತಗೊಳ್ತೀವಿ ಅಂತಂದರೆ, ಇಲ್ಲಿ ನೀವು ನೋಡಿದಾಗ ಕಸ್ಪಲ್ ಸಿಗ್ನಿಫಿಕೇಟ್ರಲ್ಲಿ ಸೇಮ್ ಕಾನ್ಸೆಪ್ಟನ್ನೇ ಉಪಯೋಗಿಸ್ತೀವಿ. ನೋಡಿ, ಗ್ರಹ ಯಾವ ನಕ್ಷತ್ರ ಯಾವ ಸಬ್ಲಾಡಲ್ಲಿ ಇದೆ, ಅದರ ಪ್ರಕಾರ ಇದು ಯಾವ ಫಲವನ್ನು ಕೊಡ್ತಾನೆ ಅನ್ನೋ ಒಂದು ಸಿಗ್ನಿಫಿಕೇಷನ್ಸ್ನ ತಗೊಳ್ತೀವಿ, ಓಕೆನಾ? ಸೊ ಇಲ್ಲಿ ನಾವು ಹಿಟ್ ಥಿಯರಿನೋ ಅಥವಾ ಈ ಪವರ್ ಪೊಸಿಷನ್ಸನ್ನೋ ಈ ರೀತಿ ನಾವು ಏನಾದರೂ ಉಪಯೋಗಿಸ್ತೀವ ಅಂತ ಕೇಳಿದ್ರೆ ಇಲ್ಲ ಆ್ಯಕ್ಚುಲಾಗಿ. ಸೊ ಈ ನೀವು KP significator, ನಾಡಿ ಸಿಗ್ನಿಫಿಕೇಟರ್ಸ್ ಉಪಯೋಗಿಸ್ತಾ ಇರೋರಿಗೆ ಇದು ಹೆಲ್ಪ್ ಆಗುತ್ತೆ ಆ್ಯಕ್ಚುಲಾಗಿ, ಓಕೆನಾ? ಬಟ್ ಆದರೆ ಕೆಲವು ಸಾಫ್ಟ್ವೇರ್ಗಳಲ್ಲಿ ಇದು 10ನೇ ಮನೆ ಕನೆಕ್ಟ್ ಆಗಿದೆ ಅಂತ ಡೈರೆಕ್ಟಾಗಿ ಟೇಬಲ್ ಹಾಕಿ ಇದು 10th house, ಇದು 12th ಹೌಸಿಗೆ ಇಟ್ಟಾಗಿದೆ, ಇದು 11th ಹೌಸ್ಗೆ ಇಟ್ಟಾಗಿದೆ ಅನ್ನೋದನ್ನು ಮಾಡಿದ್ದಾರೆ. ಬಟ್ ಆದರೆ ನಾವು ಆ ಥರದ್ದೊಂದು ವಿಚಾರವನ್ನು ನಾವು ಉಪಯೋಗಿಸ್ತಾ ಇಲ್ಲ ಆ್ಯಕ್ಚುಲಾಗಿ. ಯಾಕೆ ಅಂತ ನೀವೇನಾದರೂ ಪ್ರಶ್ನೆ ಕೇಳಿದ್ರೆ ಸಿಂಪಲ್ ಲಾಜಿಕ್, ಸಿಂಪಲ್ ವಿಚಾರ ಆ್ಯಕ್ಚುಲಾಗಿ. ಏನೇ ನಾವು ಕಾಂಬಿನೇಷನ್ಸು, ಈ ಆಸ್ಪೆಕ್ಟು, ದೃಷ್ಟಿಗಳು ಇದೆಲ್ಲ ತಗೊಂಡ್ರೂ ಕೂಡ ಆ್ಯಕ್ಚುಲಾಗಿ ಆ ಎರಡವರಲ್ಲಿ ಹುಟ್ಟೋ ಎಲ್ಲರಿಗೂ ಕೂಡ ಅದೇ ರೀತಿಯಾಗಿರುವಂಥ ಆಸ್ಪೆಕ್ಟ್ಸ್ ಇರುತ್ತೆ. ಸಿಂಪಲ್, ಓಕೆನಾ? ತುಂಬ ಏನಾದರೂ ವ್ಯತ್ಯಾಸಗಳಿದೆಯಾ ಅಂತ ಕೇಳಿದ್ರೆ ತುಂಬ ವ್ಯತ್ಯಾಸಗಳು ಬರೋದಿಲ್ಲ. ಎಸ್, ಸ್ವಲ್ಪ ಡಿಗ್ರಿಗಳು ಚೇಂಜ್ ಆಗ್ತಾ ಆಗ್ತಾ ಈ ಆಸ್ಪೆಕ್ಟ್ಸ್ಗಳು ಸ್ವಲ್ಪ ಚೇಂಜಸ್ ಆಗುತ್ತೆ ಆ್ಯಕ್ಚುಲಾಗಿ. ಬಟ್ ಆದರೆ ಈಗ 30 ಡಿಗ್ರಿನೋ 60 ಡಿಗ್ರಿನೋ ಅಥವಾ 120 ಡಿಗ್ರಿ ಗುಡ್ ಆಸ್ಪೆಕ್ಟ್ ಅಂತ ನಾವು ತೊಗೊಂಡಾಗ ತುಂಬ ವ್ಯತ್ಯಾಸಗಳು ಇರುತ್ತಾ ಅಂತ ಕೇಳಿದ್ರೆ ಇಲ್ಲ, ಓಕೆನಾ? ಸೊ ನಾವು ಹೇಳೋದೇನು ಅಂತಂದರೆ 5 ನಿಮಿಷ ವ್ಯತ್ಯಾಸದಲ್ಲಿ ಅಥವಾ 10 ನಿಮಿಷದ ವ್ಯತ್ಯಾಸದಲ್ಲಿ ಹುಟ್ಟುವಂಥವ್ರಿಗೆ ಎರಡು ಜಾತಕಗಳು ಅಥವಾ ಎರಡು ದಶಾಭುಕ್ತಿಗಳನ್ನು ನಾವು ಮಾಡಿ ಹೇಳೋದಕ್ಕಾಗುತ್ತಾ ಅಂತ ಕೇಳಿದ್ರೆ ಇಲ್ಲ ಆ್ಯಕ್ಚುಲಾಗಿ. ಅದನ್ನು ಮಾಡಿ ಹೇಳೋಕ್ಕಾಗೋದು ಎಲ್ಲಿ ಅಂತ ನೀವು ಕೇಳಿದ್ರೆ ಈ ಕಸ್ಪಲ್ ಸಿಗ್ನಿಫಿಕೇಟರ್ಸಿಂದ ಮಾತ್ರನೇ, ಓಕೆನಾ? ಸೊ ಇಲ್ಲ ಅಂತಂದರೆ ಈಗ ನಾವು ದಶಾಭುಕ್ತಿ ಸಿಗ್ನಿಫಿಕೇಟರ್ಸ್ನ ತಗೊಳ್ತಾ ಇದ್ರೂ ಕೂಡ ಆ ಎರಡವರೆಗೆ ಸೇಮ್ ದಶಾಭುಕ್ತಿ ಸೇಮ್ ಇದಿರ್ತದೆ, ಏನು ವ್ಯತ್ಯಾಸಗಳು ಬರೋದಿಲ್ಲ ಆ್ಯಕ್ಚುಲಾಗಿ, ಓಕೆನಾ? ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಆ್ಯಕ್ಚುಲಾಗಿ. ಇನ್ನೇನಾದರೂ ಪ್ರಶ್ನೆಗಳಿತ್ತು ಅಂತಂದರೆ ಖಂಡಿತ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು, ಅಥವಾ ನೀವು ಯಾವಾಗ ಬೇಕಾದರೂ ಪ್ರಶ್ನೆಗಳನ್ನು, ಅಂದರೆ ಜಾತಕವನ್ನು ನೋಡೋದಕ್ಕೆ ಅಪಾಯಿಂಟ್ಮೆಂಟ್ ಕಾನ್ಸೆಪ್ಟ್ ಅನ್ನೋದಿದೆ ಆ್ಯಕ್ಚುಲಾಗಿ. ಸೊ ಅದಕ್ಕೆ ಅಂತ ಕನ್ಸಲ್ಟೇಷನ್ ಫೀಸ್ ಇರುತ್ತೆ, ಎಲ್ಲ ಇರುತ್ತೆ. ಬಟ್ ಆದರೆ ನಿಮ್ಮ ಡೌಟು, ನಿಮ್ಮ ಪ್ರಶ್ನೆಗಳು ಸಬ್ಜೆಕ್ಟ್ ಓರಿಯೆಂಟೆಡ್ ಆಗಿರೋದಕ್ಕೆ ನಾವು 1 ರೂಪಾಯಿನೂ ಯಾರ ಹತ್ರನೂ ಈಸ್ಕೊಳ್ಳೋದಿಲ್ಲ. ನೀವು ಯಾವಾಗ ಬೇಕಾದರೂ ಕಲಿಯುವಂಥ ಆಸಕ್ತಿಯಲ್ಲಿ ಸಬ್ಜೆಕ್ಟ್ ಓರಿಯೆಂಟೆಡ್ ಆಗಿ ನೀವು ಕೇಳ್ಬೋದು.
ಬಟ್ ಅದು ನಿಮ್ಮ ಜನ್ಮ ಜಾತಕವನ್ನು ನೀವು ವಿಶ್ಲೇಷಣೆ ಮಾಡಬೇಕು ಅಂತ ಇರೋದು, ನಿಮ್ಮ ಜನ್ಮ ಜಾತಕಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಾದರೆ ಅದಕ್ಕೆ ಕನ್ಸಲ್ಟೇಷನ್ ಫೀಸಸ್ ಇರುತ್ತೆ. ಅದನ್ನು ನೀವು ಪೇ ಮಾಡಿ ನೀವು ಕನ್ಸಲ್ಟೇಷನ್ನ ಬುಕ್ ಮಾಡ್ಕೋಬೇಕಾಗತ್ತೆ. ಓಕೆನಾ? Right, thank you so much ಎಲ್ಲರಿಗೂ ಕೂಡ ಆ್ಯಕ್ಚುಲಾಗಿ. ಸೊ ಮರಿಬೇಡಿ, ನಾಳೆಯಿಂದ ನಮ್ಮದು ಹೊಸ ಬ್ಯಾಚ್ ಶುರು ಆಗ್ತಾಯಿದೆ. ಯಾರ್ಯಾರಿಗೆಲ್ಲ ಆಸಕ್ತಿ ಇದೆಯೋ ಅವರು ನಮ್ಮ ಹೊಸ ಬ್ಯಾಚಿಗೆ ಸೇರಿಕೊಳ್ಬಹುದು. Okay, thank you so much ಎಲ್ಲರಿಗೂ ಕೂಡ.